ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎನ್ ಚಲುವರಾಯಸ್ವಾಮಿ ಅವರು ಇಂದು ಬೃಂದಾವನ ಉದ್ಯಾನವನದಲ್ಲಿ ವಿದ್ಯುತ್ ದೀಪಾಲಂಕಾರ ಹಾಗೂ ಗಾಜಿನ ಮನೆಯಲ್ಲಿ ಆಯೋಜಿಸಲಾಗಿರುವ ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಲೇಟ್ ಆಯಿತು.
ಹಿಂಗೆ ಹೋಗಿ ಬಂದು ಹಚ್ಚೋದಾ ಇಲ್ಲ?
ಫೋಟೋ ಫೋಟೋ ಕ್ಯಾಮ್ರಾ ಯಾರ್ಯಾವುದು?
Okay sir.
ಸಿಕ್ಕಾಪಟ್ಟೆ ನಿಮಿಷ ಕೂತ್ಕೊಂಡು. Okay sir.
Okay.
ಬಳಿಕ ಮಾತನಾಡಿದ ಅವರು, ಕೆ.ಆರ್.ಎಸ್ ದೀಪಾಲಂಕಾರ ಹೊಸದಲ್ಲ, ಶತಮಾನದಿಂದ ನಡೀತಾ ಇದೆ. ಇಂದು ಲೈಟಿಂಗ್ಸ್ ಹಾಗೂ ಫಲಪುಷ್ಪ ಪ್ರದರ್ಶನಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಪ್ರವಾಸಿಗರ ಸೆಳೆಯುವಂತಹ ನಿಟ್ಟಿನಲ್ಲಿ ಆಯೋಜನೆ ಮಾಡಿದ್ದೇವೆ. 2 ತಿಂಗಳು ಈ ಕಾರ್ಯಕ್ರಮ ಇರುತ್ತೆ. ಕಾವೇರಿ ಆರತಿ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇವೆ ಎಂದರು.
ಈಗ KRS ದೀಪಾಲಂಕಾರ ಇವತ್ತಿಂದ ಏನು ಪ್ರಾರಂಭ ಅಲ್ಲ, ಭಾಳ ವರ್ಷಗಳಿಂದ ಶತಮಾನಗಳಿಂದ ದೀಪಾಲಂಕಾರ ನಡೆಸ್ತಾ ಇದ್ದೀವಿ. ಈ ವರ್ಷ ನಮ್ಮ ಬಾಬಣ್ಣವರು ಅವರೇ ಸೆಸ್ಕಾಂ ಅಧ್ಯಕ್ಷ ಆಗಿರೋದ್ರಿಂದ ಸ್ವಲ್ಪ ಶ್ರೀರಂಗಪಟ್ಟಣದಲ್ಲಿ ಇಲ್ಲಿ ದಸರಾನ ಸ್ವಲ್ಪ ವಿಜೃಂಭಣೆಯಿಂದ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಅಲ್ಲಿ 4 ದಿವಸ ಮಾಡಿದ್ದಾರೆ. ಲೈಟಿಂಗು ಒಂದು ಸ್ವಲ್ಪ ಸಿಟಿ ಒಳಗಡೆ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಸ್ವಲ್ಪ ಇವತ್ತು ನಾನು, ಸತೀಶ್ ಜಾರಕಿಹೊಳಿಯವರು, ಬಾಬಣ್ಣವರು, ನಮ್ಮ ಕೆ.ಆರ್. ಪೇಟೆ ಮಂಜು, ವಿವೇಕು, ದರ್ಶನ್ ಪುಟ್ಟಣ್ಣಯ್ಯನವರು ಎಲ್ಲರೂ ಭಾಳ ಸಂತೋಷವಾಗಿ ಉದ್ಘಾಟನೆ ಮಾಡಿದ್ದೀವಿ. ಜೊತೆಗೆ ಫ್ಲವರ್ ಶೋ ಭಾಳ ಚೆನ್ನಾಗಿದೆ, ನೀವು ನೋಡಿದ್ರಿ. ಸೊ ಫ್ಲವರ್ ಶೋನು ಸಹ ಉದ್ಘಾಟನೆ ಮಾಡಿದ್ದೀವಿ. ಈ ದಸರಾ ಟೈಮ್ನಲ್ಲಿ ಸಾರ್ವಜನಿಕರು ಮೈಸೂರಿಗೆ ಬಂದವರೆಲ್ಲರೂ ಬಹುತೇಕ 70-80% ಜನ ಆಕರ್ಷಣೆ ಮಾಡ್ತಕ್ಕಂಥ ಒಂದು ಬೃಂದಾವನ ಇಲ್ಲಿಗೂ ಬಂದು ಹೋಗ್ತಾರೆ. ಅವರಿಗೆ ಒಂದು ರೀತಿ ಸಂತೋಷ ಆಗಬೇಕಲ್ಲ, ಆ ದೃಷ್ಟಿಯಿಂದ ಏನು ಸಾಧ್ಯನೋ ಜಿಲ್ಲಾಡಳಿತದಿಂದ ಸರ್ಕಾರದಿಂದ ಮಾಡಿದ್ದೀವಿ.
ಇದೇ ಸಂದರ್ಭದಲ್ಲಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಶ್ರೀರಂಗಪಟ್ಟಣ ಶಾಸಕ ಹಾಗೂ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತದ ಅಧ್ಯಕ್ಷ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ, ಕೆಆರ್ಪೇಟೆ ಶಾಸಕ ಎಚ್ಡಿ ಮಂಜು, ವಿಧಾನ ಪರಿಷತ್ ಶಾಸಕ ವಿವೇಕಾನಂದ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಉಪಸ್ಥಿತರಿದ್ದರು.